ನಮಸ್ಕಾರ. Soundarya Lahari ಕಲಿಕೆಗೆ ನನ್ನ ಹೃತ್ಪೂರ್ವಕವಾದ ಸ್ವಾಗತ. ಮೊದಲಿಗೆ ಶ್ರೀ ಗಣೇಶಾಯ ನಮಃ, ಶ್ರೀ ಗುರುಭ್ಯೋ ನಮಃ. ನಾವು ಐದನೇ ಶ್ಲೋಕ, ಸೌಂದರ್ಯ ಲಹರಿಯ ಐದನೇ ಶ್ಲೋಕವನ್ನು ಕೇಳಿದ್ದೀವಿ. ಈಗ ಆರನೇ ಶ್ಲೋಕ ಹೇಗಿದೆ ಅಂತ ನೋಡೋಣ. ಆರನೇ ಶ್ಲೋಕದಲ್ಲಿ ದೇವಿಯ ಕೃಪಾ ಪ್ರಭಾವ, ಹೇಗೆ ಕೃಪೆ ಮಾಡ್ತಾಳೆ ದೇವಿ, ಅದರ ಪ್ರಭಾವ ಏನು ಅನ್ನೋದನ್ನು ನಾವು ಈ ಶ್ಲೋಕದಲ್ಲಿ ತಿಳ್ಕೊಳ್ತೀವಿ. ಆರನೇ ಶ್ಲೋಕ ಹೀಗಿದೆ. ಧನುಃ ಪೌಷ್ಪಂ ಮೌರ್ವಿ ಮಧುಕರಮಯೀ ಪಂಚವಿಶಿಖಾಃ ವಸಂತಃ ಸಾಮಂತೋ ಮಲಯಮರುದಾಯೋಧನರಥಃ. ತಥಾಪ್ಯೇಕಃ ಸರ್ವಂ ಹಿಮಗಿರಿಸುತೆ ಕಾಮಪಿ ಕೃಪಾಂ ಅಪಾಂಗಾತ್ತೆ ಲಬ್ಧ್ವಾ ಜಗದಿದಮನಂಗೋ ವಿಜಯತೆ. ಧನು ಪೌಷ್ಪಂ ಮೌರ್ವಿ ಮಧುಕರಮಯೀ ಪಂಚ ವಿಶಿಖಾಃ ವಸಂತಃ ಸಾಮಂತಃ ಮಲಯಮರುದಾಯೋಧನರಥಃ. ಮಲಯ ಮರುತ್ ಪ್ಲಸ್ ಆಯೋಧನ ರಥಃ. ತಥಾಪ್ಯೇಕಃ ತಥಾ ಪ್ಲಸ್ ಅಪಿ ಪ್ಲಸ್ ಏಕಃ ಸರ್ವಂ ಹಿಮಗಿರಿಸುತೆ ಕಾಮಪಿ ಕಾಂ ಪ್ಲಸ್ ಅಪಿ ಕೃಪಾಂ ಅಪಾಂಗಾತ್ತೆ ಅಪಾಂಗಾತ್ ಪ್ಲಸ್ ತೇ ಲಬ್ಧ್ವಾ ಜಗದಿದಮನಂಗೋ ಜಗತ್ ಪ್ಲಸ್ ಇದಂ ಪ್ಲಸ್ ಅನಂಗಃ ವಿಜಯತೆ. ಹೀಗೆ ಪದವಿಭಾಗ ಮಾಡಿದಾಗ ನಮಗೆ ಪದಗಳು ಸಿಗ್ತಾ ಬರುತ್ತೆ. ಅದರ ಅರ್ಥ ಹೇಗಿರುತ್ತೆ ನೋಡೋಣ. ಹೇ ಹಿಮಗಿರಿಸುತೆ, ಎಲೈ ಹಿಮವಂತನ ಮಗಳೇ ಪಾರ್ವತಿಯೇ, ಯಸ್ಯಾನಂಗಸ್ಯ ಯಾವ ಮನ್ಮಥನ ಧನುಃ ಪೌಷ್ಪಂ ಬಿಲ್ಲು ಪುಷ್ಪಮಯವಾಗಿಯೂ, ಮೌರ್ವೀ ಮಧುಕರಮಯೀ ಹೆಡೆಯು ಭ್ರಮರಗಳಿಂದ ಕೂಡಿ, ವಿಶಿಖಾಹ ಪಂಚ ಬಾಣಗಳು ಐದಾಗಿಯೂ, ಸಾಮಂತಃ ವಸಂತಃ ಮಂತ್ರಿಯು ಮಿತ್ರ ವಸಂತ ಋತುವಾಗಿಯೂ, ಆಯೋಧನ ರಥಃ ಯುದ್ಧದ ರಥವು, ಮಲಯ ಮರುತ್ ಮಲಯ ಪರ್ವತದ ಗಾಳಿಯಾಗಿಯೂ ಇದೆಯೋ, ತಥಾಪಿ ಹಾಗಿದ್ದರೂ, ಅನಂಗಃ ಮನ್ಮಥನು, ಏಕಃ ಒಬ್ಬನೇ ಮತ್ತೊಬ್ಬರ ಸಹಾಯವನ್ನು ಅಪೇಕ್ಷಿಸದೆ, ತೇ ಅಪಾಂಗಾತ್ ನಿನ್ನ ಕೃಪಾ ಕಟಾಕ್ಷದ ದೆಸೆಯಿಂದ, ಕಾಮಪಿ ಹೀಗೆಂದು ಹೇಳುವುದಕ್ಕೆ ಅಸಾಧ್ಯವಾದ, ಕೃಪಾಂ ಲಬ್ಧ್ವಾ ದಯೆಯನ್ನು ಹೊಂದಿ, ಇದಂ ಸರ್ವಂ ಜಗತ್ ಈ ಎಲ್ಲ ಜಗತ್ತನ್ನು, ವಿಜಯತೆ ಜಯಿಸುತ್ತಾನೆ. ಹೀಗೆ ಪದಗಳ ಅರ್ಥ ಬರುತ್ತೆ. ಒಟ್ಟು ತಾತ್ಪರ್ಯ ಏನಿದು ನೋಡೋಣ. ಹೇ ಹಿಮಗಿರಿಪುತ್ರಿಯೇ, ಮನ್ಮಥನ ಬಿಲ್ಲು ಪುಷ್ಪಮಯವಾಗಿದೆ, ಹೆದೆಯು ಭ್ರಮರಗಳಿಂದ ಕೂಡಿದೆ, ಬಾಣಗಳು ಕೇವಲ 5 ಇವೆ, ಸಾಮಂತನು ಅಂದರೆ ಮಂತ್ರಿಯು ವಸಂತನಾಗಿದ್ದಾನೆ, ಯುದ್ಧದ ರಥವು ಮಲಯ ಪರ್ವತದ ಮಾರುತವಾಗಿದೆ. ಹಾಗಿದ್ದರೂ ಮನ್ಮಥನು ಸ್ವಯಂ ಶರೀರರಹಿತನಾಗಿದ್ದಾನೆ. ಇಂಥ ಮನ್ಮಥನು ಅಸಹಾಯ ಶೂರನಾಗಿ ನಿನ್ನ ಕಟಾಕ್ಷದ ದಯೆಯಿಂದ ಈ ಜಗತ್ತೆಲ್ಲವನ್ನು ಜಯಿಸುತ್ತಾನೆ. ಅಂದರೆ ದೇವಿಯ ಕೃಪಾ ಕಟಾಕ್ಷದಿಂದ ಜಗತ್ತನ್ನು ಜಯಿಸಲು ಮನ್ಮಥನಿಗೆ ಸಾಧ್ಯವಾಗಿದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬಹುದು. ವಸಂತ, ವಸಂತ ಅಂದರೆ ಋತು. ಇದು ಒಂದು ವಿಶೇಷವಾದ ಕಾಲ. ಒಂದು ಋತುವಿಗೆ 2 ಮಾಸಗಳಿರುತ್ತೆ. ಮಧುಮಾಸ ಅಂದರೆ ಚೈತ್ರ, ಮಾಧವ ಮಾಸ ಅಂದರೆ ವೈಶಾಖ. ಇದನ್ನು ವಸಂತ ಋತು ಅಂತ ಹೇಳ್ತಾರೆ. ಅನಂಗಃ ಏಕಃ ಅಂದರೆ ಲೋಕದಲ್ಲಿ ಮನ್ಮಥನು ಎಲ್ಲರನ್ನೂ ಗೆಲ್ಲುವ ಶೂರ ಎಂದು ಹೇಳ್ತಾರೆ. ಆದರೆ ಅವನು ಒಂಟಿ, ಅಸಹಾಯಕ. ಏಕೆಂದರೆ ಅವನ ಬಿಲ್ಲು ಹೂವಿನಿಂದ ಆಗಿದೆ, ಮೃದುವಾಗಿದೆ. ಗಟ್ಟಿ ಬಿಲ್ಲಿನ ಹಾಗೆ ಎಳೆಯುವುದು, ಬಗ್ಗಿಸುವುದು ಮೊದಲಾದ ಕಾರ್ಯಗಳು ಸಾಧ್ಯವಿಲ್ಲ. ಬಿಲ್ಲಿನ ಹೆದೆ ದುಂಬಿಗಳ ಸಾಲಿನಿಂದ ಕೂಡಿದೆ.
ಎಳೆಯುವ ಹಗ್ಗವಾಗದು. ಇನ್ನು ಬಿಡುವ ಪಂಚಬಾಣಗಳು ಮೃದು ಹೂಗಳಾಗಿರುವುದರಿಂದ ಅವು ಯಾವ ಘಾತವನ್ನೂ ಉಂಟು ಮಾಡುವುದಿಲ್ಲ. ಇನ್ನು ವಸಂತ ಋತು ಸದಾ ಇರುವುದಿಲ್ಲವಾಗಿ ಸಕಾಲಕ್ಕೆ ಒದಗದ ಸಚಿವನಂತಾಗಿದೆ. ದಕ್ಷಿಣ ಮಾರುತ ಅಂದರೆ ಮಲಯ ಮಾರುತ ಎಲ್ಲೆಡೆ ಇರುವುದಿಲ್ಲ. ಅದು ಆಕಾರರಹಿತವಾದುದರಿಂದ ತನ್ನಿಷ್ಟದಂತೆ ಚಲಿಸಬಲ್ಲ ರಥ ಅದಲ್ಲ. ಹೀಗಾಗಿ ಮನ್ಮಥನು ಲೋಕಯೋಧನಾಗಿಲ್ಲ, ಅಸಹಾಯಕನಾಗಿದ್ದಾನೆ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಆದರೆ ದೇವಿಯ ದಯೆಯಿಂದ ಲೋಕದಲ್ಲಿ ವಿಜಯಿಯಾಗಿದ್ದಾನೆ. ಅಪಾಂಗಾತ್ತೇ ಲಬ್ಧ್ವಾ, ಜಗನ್ಮಾತೆಯ ಕೃಪಾಕಟಾಕ್ಷಕ್ಕೆ ಅಂದರೆ ಕಡೆಗಣ್ಣೋಟಕ್ಕೆ ಪಾತ್ರನಾದ ಮನ್ಮಥನು ತನ್ನ ಬಿಲ್ಲು, ಬಾಣ, ರಥ, ಸಾರಥಿ ಮೊದಲಾದ ಸಾಧನಗಳು ಪ್ರಯೋಗಿಸಲು ವ್ಯರ್ಥವಾಗಿ ಅನಂಗನಾಗುತ್ತಾನೆ. ಆದರೆ ದೇವಿಯ ಕಡೆಗಣ್ಣೋಟದ ದಯೆಯಿಂದ ಸರ್ವ ಜಗತ್ತನ್ನು ಜಯಿಸಬಲ್ಲ ಶಕ್ತಿವಂತನಾಗಿರುತ್ತಾನೆ. ಇದು ದೇವಿಯ ಹಿರಿಮೆ. ಕೆಲವರು ಸ್ತ್ರೀ ಪುರುಷರಿಗೆ ಸುಮ್ಮನೆ ನಿರಾಸೆ, ನಿಸ್ಪೃಹತೆ, ಇವು ಏನನ್ನೂ ನಾವು ಏನನ್ನೂ ಸಾಧಿಸಲಾರೆವು ಎನ್ನುವ ಆತ್ಮನ್ಯೂನತಾ ಭಾವ ಇರುತ್ತದೆ. ಅಂಥವ್ರಿಗೆ ಈ ಶ್ಲೋಕನ ಹೇಳ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಚೈತನ್ಯ ಬರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಒಳ್ಳೆ ಆತ್ಮವಿಶ್ವಾಸ ಬರುತ್ತೆ, ನಾವು ಕೂಡ ಯಾವುದೇ ಕೆಲಸ ಮಾಡಬಹುದು ಅನ್ನೋ ಒಂದು ದೃಢತೆ ಬರುತ್ತೆ ಅಂತ ಅಂದ್ಬಿಟ್ಟು ಈ ಶ್ಲೋಕನ ಹೇಳ್ಕೊಳ್ಳೋದ್ರಿಂದ ನಮಗೆ ಫಲ ಸಿಗತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಉತ್ತಮ ಸಂತಾನಕ್ಕೋಸ್ಕರ ಕೂಡ ಈ ಶ್ಲೋಕವನ್ನು ಹೇಳ್ಕೊಳ್ಳೋ ಅಂಥದ್ದಾಗಿದೆ. ಎಲ್ಲರೂ ಈ ಶ್ಲೋಕನ ಹೇಳೋ ಅಭ್ಯಾಸನ ಮಾಡ್ಕೊಳ್ಳಿ. ಪದಗಳನ್ನ ಬಿಡಿಸಿ ಹೇಳ್ತಾ ಇರೋದು ನಿಮಗೆ ಅನುಕೂಲ ಆಗಲಿ, ಈಸಿ ಆಗಲಿ ಕಲಿಯೋದಿಕ್ಕೆ ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರು ಕಲ್ತ್ರೆ ಇದನ್ನು ತುಂಬ ಚೆನ್ನಾಗಿರುತ್ತೆ. ಅರ್ಥ ಸಹಿತವಾಗಿ ತಿಳ್ಕೊಳ್ತಾ ಇದ್ದೀರಾ, ಎಲ್ರಿಗೂ ಸಂತೋಷ ಆಗಿದೆ ಅಂತ ತಿಳ್ಕೊಳ್ತೀನಿ. ದಯವಿಟ್ಟು ಕಮೆಂಟ್ಸ್ ಹೇಳೋದ್ರ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ಬೇಕು. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸನ್ಮಂಗಲಾನಿ ಭವಂತು.